ಮಯಾದಿತರತಃ ಅರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಸೃಷ್ಟಿಸ್ಥಿತ್ಯಪ್ಯಹೇಯ ನಿಯತಿದೃಶಿತಮೋ ಬಂಧಮೋಕ್ಷಾಶ್ಚ ಯಸ್ಮಾತ್ ಅಸ್ಯ ಶ್ರೀ ಬ್ರಹ್ಮರುದ್ರ ಪ್ರಭೃತಿಸುರನರದ್ವೀಷಶತ್ರುತ್ಮಕಸ್ಯ ವಿಷ್ಣೋರ್ವ್ಯಸ್ತಾಃ ಸಮಸ್ತಾಃ ಸಕಲಗುಣನಿಧಿಃ ಸರ್ವದೋಷವ್ಯಪೇತಃ ಪೂರ್ಣಾನಂದಾವ್ಯಯೋ ಯೋ ಗುರುರಪಿ ಪರಮಶ್ಚಿಂತಯೇತಂ ಮಹಾಂತಂ. ಧರ್ಮಪ್ರೋಜ್ಝಿತಕೈತವೋತ್ರ ಪರಮಃ ನಿರ್ಮತ್ಸರಾಣಾಂ ಸತಾಂ ವೇದ್ಯಂ ವಾಸ್ತವಮತ್ರ ವಸ್ತು ಶಿವದಂ ತಾಪತ್ರಯೋನ್ಮೂಲನಂ. ಶ್ರೀಮದ್ಭಾಗವತೆ ಮಹಾಮುನಿಕೃತೆ ಕಿಂ ವಾ ಪರೈರೀಶ್ವರಃ ಸದ್ಯೋ ಹೃದ್ಯವರುದ್ಧತೆತ್ರ ಕೃತಿಭಿಃ ಶುಶ್ರೂಷುಭಿಸ್ತಕ್ಷಣಾತ್. ನಿಗಮಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತದ್ರವಸಂಯುತಂ ಪಿಬತ ಭಾಗವತಂ ರಸಂ ಆಲಯಂ ಮುಹುರಹೋ ರಸಿಕಾಃ ಭುವಿ ಭಾವುಕಾಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಅಸ್ಮದ್ಗುರುಸಮಾರಂಭಾಂ ಟೀಕಾಕೃತ್ಪಾದಮಧ್ಯಗಾಂ ಶ್ರೀಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಸತ್ಯಧ್ಯಾನಮುನಿಂ ಭಜೆ. ಪಂಚಾಶದ್ವರ್ಷಪರ್ಯಂತಂ ಸತತಂ ರಾಮಪೂಜಕಃ ಶ್ರೀ ಸತ್ಯಪ್ರಮೋದಗುರುರಾಟ್ ಭಾಸತಾಂ ನೋ ಹೃದಂಬರೆ. ಬಂಧುಸ್ತ್ವಂ ಗುರುರಿಷ್ಟದೈವತಮಿತಿ ತ್ವತ್ಪಾದಪಂಕೇರುಹಂ ಪ್ರಾಪ್ತಂ ಮಾಂ ಪರಿಪಾಲಯೇತಿ ಸತತಂ ಯಾಚೇ ನಿಬದ್ಧಾಂಜಲಿಃ. ಚಿತ್ತಂ ಮದ್ಗುಣದೋಷಚಿಂತನವಿಧೌ ನೂನಂ ಮನಾಂ ಮಾ ಕೃತಾಃ ಶ್ರೀ ಸತ್ಯಾತ್ಮಗುರೋ ತ್ವದಂಘ್ರಿಯುಗಲಂ ಹಿತ್ವಾ ನ ಮೇ ಸದ್ಗತಿಃ. ಯೈರಹಂ ಶುಕವತ್ ಸಮ್ಯಕ್ ಶಿಕ್ಷಿತೋಸ್ಮಿ ಕೃಪಾಲುಭಿಃ ತಾನ್ ವಂದೇ ಧೇನುಪಾಚಾರ್ಯಾನ್ ತತ್ವಜ್ಞಾನಾರ್ಥಸಿದ್ಧಯೇ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ. ನೀವು ಪ್ರತಿ ಏಕಾದಶಿ ಮಾಡುವ ಈ ಜಾಗರದ ಕಾರ್ಯಕ್ರಮ ನಿಜವಾಗಿಯೂ ಬಹಳ ಅಪರೂಪವಾಗಿರ್ತಕ್ಕಂಥದ್ದು. ಇಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನನಗೆ ಅವಕಾಶ ಸಿಕ್ಕಿದ್ದು ನಿಜವಾಗಿಯೂ ನಾನು ಅತ್ಯಂತ ಪುಣ್ಯಕರ ಅಂತ ತಿಳ್ಕೊಂಡು ನಾನು ತಿಳಿದುಕೊಳ್ತೇನೆ. ಏಕಾದಶಿ ಇದಕ್ಕೆ ಸಮಾನವಾಗಿರ್ತಕ್ಕಂತಹ ಬೇರೆ ಯಾವ ತಿಥಿಯೂ ಜಗತ್ತಿನಲ್ಲಿಲ್ಲ. ಅಷ್ಟೇ ಅಲ್ಲ, ನಮ್ಮ ಪಾಪಗಳು ನಾಶವಾಗಬೇಕಾಗಿದ್ದರೆ ಏಕಾದಶಿ ಸಮಂ ಪಾಪನಾಶಂ ನವಿದ್ಯತೆ ಅಂತ ತಿಳ್ಕೊಂಡು ಅಂತೇಳಿ ಆಚಾರ್ಯರು ಸ್ಪಷ್ಟವಾಗಿ ಕೃಷ್ಣಾಮೃತ ಮಹಾರ್ಣವದಲ್ಲಿ ಹೇಳಿದ್ದಾರೆ. ಇನ್ನು ಇಂತಹ ಏಕಾದಶಿಯ ಜಾಗರದ ಸಂದರ್ಭದಲ್ಲಿ ಭಾಗವತ ಶ್ರವಣ ಇದು ಅತ್ಯಂತ ಬಹಳ ಶ್ರೇಷ್ಠವಾಗಿದೆ. ನನಗೆ ಇರುವ ಇಪ್ಪತ್ತು ಇಪ್ಪತ್ತೆರಡು ನಿಮಿಷದಲ್ಲಿ ಭಾಗವತವನ್ನು ಪೂರ್ತಿ ಭಾಗವತ ಹೇಳಲಿಕ್ಕೆ ಹೇಗೆ ಸಾಧ್ಯ? ಸಪ್ತಾಹದಲ್ಲಿ ಬಹಳ ಕಷ್ಟಪಟ್ಟು ನಾವು ಏನೋ ಅನುಕ್ರಮಣಕ್ಕೆ ಹೇಳಲಿಕ್ಕೆ ಸಾಧ್ಯವಾಗ್ತದೆ. ಆದರೆ ನಮ್ಮ ಶಾಸ್ತ್ರಕಾರರು ವೇದವ್ಯಾಸರಂಥ ಮಹಾನುಭಾವರು ಸಂಕ್ಷೇಪ ವಿಸ್ತಾರಾಭ್ಯಾಂ ಪ್ರವದಂತಿ ಮನೀಷಿಣಃ ಅಂತ ತಿಳ್ಕೊಂಡಂತೇಳಿ ಜ್ಞಾನಿಗಳು ಅತಿ ಸಂಕ್ಷೇಪದಲ್ಲಿಯೂ ಹೇಳಲು ಸಮರ್ಥರಾಗಿದ್ದಾರೆ, ಅತಿ ವಿಸ್ತಾರವಾಗಿ ಹೇಳಲು ಕೂಡ ಸಮರ್ಥರಾಗಿದ್ದಾರೆ. ಈಗ ಸಂಕ್ಷೇಪದಲ್ಲಿ ಸಂಪೂರ್ಣ ಭಾಗವತ ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ನಾವು ಚಿಂತನೆ ಮಾಡಬೇಕಾದ್ರೆ, ನಾವು ನೆನಸು ಮಾಡಬೇಕು ನೆನಪು ಮಾಡಬೇಕಾಗಿದ್ದರೆ ಅದಕ್ಕೆ ಮಂಗಲಾಚರಣವೇ ಸಾಕು. ಮಂಗಲಾಚರಣದಲ್ಲಿ ನಮ್ಮಲ್ಲಿ ಸಂಪೂರ್ಣ ಶಾಸ್ತ್ರದ ಸಾರವನ್ನು ಹೇಳುವ ಒಂದು ಕ್ರಮ, ಒಂದು ಶಾಸ್ತ್ರೀಯ ಕ್ರಮ ಬಹಳ ಮೊದಲಿನಿಂದಲೂ ಬಂದಿದೆ. ಇವತ್ತೊಂದು ಇಪ್ಪತ್ತು ನಿಮಿಷದಲ್ಲಿ ಅದರ ಚಿಂತನೆಯನ್ನು ಮಾಡಲು ಪ್ರಯತ್ನಿಸೋಣ. ಜನ್ಮಾದ್ಯಸ್ಯ ಯತೋನ್ಮಯಾತಿತರತಃ ಅರ್ಥೇಷ್ವಭಿಜ್ಞಸ್ವರಾಟ್. ಜನ್ಮಾದ್ಯಸ್ಯ ಯತಃ, ಇದು ಮೊದಲನೇ ಸ್ಕಂದದ ಸಾರವನ್ನು ತಿಳಿಸಿಕೊಡ್ತದೆ. ಭಾಗವತದ ಉದ್ದೇಶ ಪರಮಾತ್ಮನ ಸಂಬಂಧಿಯಾದ ಮಹಾತ್ಮೆ. ಭಗವತಃ ಇದಂ ಭಾಗವತಂ, ಪರಮಾತ್ಮನ ಸಂಬಂಧಿಯಾದದ್ದು. ಇನ್ನು ಪರಮಾತ್ಮನ ತಿಳಿದುಕೊಳ್ಳಬೇಕಾಗಿದ್ದರೆ ಏನನ್ನು ತಿಳಿದುಕೊಳ್ಳಬೇಕು? ಅವನಂತೂ ಕಣ್ಣಿಗೆ ಕಾಣಿಸೋದಿಲ್ಲ, ಅವ್ಯಕ್ತ. ಹಾಗಿದ್ದರಿಂದಾಗಿ ಪರಮಾತ್ಮನನ್ನು ನಾವು ತಿಳಿದುಕೊಳ್ಳಬೇಕು ಅಂತಂದರೆ ನಮ್ಮ ಕಣ್ಣಿಗೆ ಕಾಣುವ ಈ ಸೃಷ್ಟಿಯಿಂದ. ಅದಕ್ಕೋಸ್ಕರವೇ ಬ್ರಹ್ಮಸೂತ್ರದಲ್ಲಿಯೂ ಸಹ ಅಥಾತೋ ಬ್ರಹ್ಮ ಜಿಜ್ಞಾಸ, ಇನ್ನು ಪರಮಾತ್ಮನ ಬಗ್ಗೆ ಜಿಜ್ಞಾಸೆಯನ್ನು ಮಾಡೋಣ ಅಂತ ತಿಳ್ಕೊಂಡು ಅಂತ ಹೇಳಿದ ಮೇಲೆ, ಹಾಗಾದರೆ ಆ ಪರಮಾತ್ಮ ಯಾರು? ಜನ್ಮಾದ್ಯಸ್ಯತಃ.
ಈ ನಮ್ಮ ಎದುರಿಗೆ ಕಣ್ಣಿಗೆ ವಿಚಿತ್ರವಾದ ಸೃಷ್ಟಿ ಕಾಣಿಸ್ತಾ ಇದೆಯಲ್ಲ, ಚಿತ್ರ ವಿಚಿತ್ರವಾದಂಥ ಸೃಷ್ಟಿ, ಇದನ್ನು ಹುಟ್ಟಿಸಿದವನು ಅವನೇ, ಆ ನಂತರ ಇದನ್ನು ಪಾಲಿಸುವವನು ಅವನೇ. ಸೃಷ್ಟಿ, ಸ್ಥಿತಿ, ಲಯ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಎಲ್ಲವನ್ನೂ ಮಾಡುವವನು ಅವನೇ. ಇದೇ ಮೊದಲನೇ ಸ್ಕಂದದ ವಿಷಯವಾಗಿದೆ. ಮೊದಲನೇ ಸ್ಕಂದದ ಆರಂಭದಲ್ಲಿ ಸೂತಾಚಾರ್ಯರು ಶೌನಕಾದಿಗಳಿಗೆ ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪರಮಾತ್ಮನ ಮಹಿಮೆಯನ್ನು ತಿಳಿದುಕೊಳ್ಳಬೇಕಾಗಿದ್ದರೆ ಅವನು ಮಾಡಿದ ಸೃಷ್ಟಿಯ ಕ್ರಮವನ್ನು ತಿಳಿದುಕೊಳ್ಳಬೇಕು ಅಂತ ತಿಳ್ಕೊಂಡು ಅಂತೇಳಿ ನಮಗೆ ತಿಳಿಸಿದ್ದಾರೆ. ಹೌದು, ನಮ್ಮ ಈ ಸೃಷ್ಟಿ, ನಮ್ಮ ಜನ್ಮ ಭಗವಂತನ ಅಧೀನದಲ್ಲಿದೆ. ಪ್ರಥಮ ಸ್ಕಂದದಲ್ಲಿ ಪರೀಕ್ಷಿತ ರಾಜನ ಜನ್ಮದ ಕಥೆ ಬರ್ತದೆ. ಪರಮಾತ್ಮ ತಾನು ಪರೀಕ್ಷಿತ ರಾಜನ ಗರ್ಭದಲ್ಲಿದ್ದು ಆ ಗರ್ಭದ ಸುತ್ತಲೂ ತಿರುಗಾಡುತ್ತಾ ಪರಮಾತ್ಮ ತಿಳಿಸಿಕೊಡ್ತಾನೆ, ನಾನೇ ನಿಮ್ಮ ಸಂರಕ್ಷಕ, ನಾನೇ ನಿಮ್ಮ ಜನ್ಮಕ್ಕೆ ಕಾರಣ ಅಂತ ತಿಳ್ಕೊಂಡಂತೆ. ಆನಂತರ ಸೃಷ್ಟಿಯಲ್ಲಿ ಇರ್ತಕ್ಕಂಥ ವೈಚಿತ್ರ, ಸ್ಥಿತಿ, ಸಂರಕ್ಷಣಾ, ಪಾಂಡವರನ್ನು ಸಂರಕ್ಷಣೆ ಮಾಡಿದವನು ಭಗವಂತನೇ. ಪರಮಾತ್ಮ ಪಾಂಡವರನ್ನು ಹೇಗೆ ಸಂರಕ್ಷಣೆ ಮಾಡ್ತಾನೆ ಅನ್ನುವುದು ಪ್ರಥಮ ಸ್ಕಂದದಲ್ಲಿ ಬರ್ತದೆ. ಆನಂತರ ಸ್ಥಿತಿ, ಲಯ, ಪರಮಾತ್ಮ ಸಂಪೂರ್ಣವಾಗಿರ್ತಕ್ಕಂಥ ಲಯವನ್ನು ಮಾಡ್ತಾನೆ. ಪ್ರಥಮ ಸ್ಕಂದದಲ್ಲಿಯೇ ಶ್ರೀಕೃಷ್ಣ ಪರಂಧಾಮಕ್ಕೆ ಹೋಗಿ ಹೋದದ್ದರಿಂದಾಗಿ ಪಾಂಡವರು ಕೂಡ ತಾವು ಮಹಾಪ್ರಯಾಣಕ್ಕೋಸ್ಕರ ಸಿದ್ಧರಾಗ್ತಾರೆ. ಹೀಗಾಗಿ ಲಯವೂ ಕೂಡ ಪ್ರಥಮ ಸ್ಕಂದದಲ್ಲಿ ಬಂದಿದೆ. ಇನ್ನು ಪರಮಾತ್ಮ ಏನು ಮಾಡ್ತಾನೆ? ನಮಗೆ ಜ್ಞಾನ ಕೊಡ್ತಾನೆ. ಪ್ರಥಮ ಸ್ಕಂದದಲ್ಲಿ ಭೀಷ್ಮಾಚಾರ್ಯರು ಧರ್ಮರಾಜನಿಗೆ ಅತಿ ಸಂಕ್ಷೇಪವಾಗಿ ಸಕಲ ಶಾಸ್ತ್ರದ ಸಾರವನ್ನು ಉಪದೇಶ ಮಾಡ್ತಾರೆ. ಅದರ ಆ ಸಂದರ್ಭ ಪ್ರಥಮ ಸ್ಕಂದದಲ್ಲಿ ಬಂದಿದೆ. ಪರಮಾತ್ಮ ಅಜ್ಞಾನವನ್ನು ಕೂಡ ಕೊಡ್ತಾನೆ. ಅಜ್ಞಾನ, ಪರೀಕ್ಷಿತ ರಾಜ ಜ್ಞಾನಿ, ಎಲ್ಲವನ್ನೂ ತಿಳಿದುಕೊಂಡವ. ಶಮೀಕ ಋಷಿಗಳು ತನಗೆ ನೀರು ಕೊಡಲಿಲ್ಲ ಅಂಥೇಳಿ ಅವರ ಕೊರಳಿಗೆ ಹಾವನ್ನು ಹಾಕಿದ. ಆ ಒಂದು ಅಜ್ಞಾನ ಮುಂದೆ ಅವನಿಗೆ ಭಾಗವತ ಕೇಳಲಿಕ್ಕೆ ಅನುಕೂಲವಾಯಿತು. ಆದರೆ ಅಜ್ಞಾನವೂ ಕೂಡ ಪರಮಾತ್ಮ ಕೊಡ್ತಾನೆ. ಇನ್ನು ಪರಮಾತ್ಮ ನಮ್ಮನ್ನು ಸಂಸಾರದಲ್ಲಿ ಕಟ್ಟಿ ಹಾಕ್ತಾನೆ. ಪ್ರಥಮ ಸ್ಕಂದದಲ್ಲಿ ಕಥಾಭಾಗ ಬರ್ತದೆ. ವಿದುರ ಧೃತರಾಷ್ಟ್ರ ಹತ್ರ ಬಂದು ಕೇಳ್ತಾನೆ, ಅಣ್ಣ, ಹೇಗಿದ್ದೀಯಾ ಅಂತ ತಿಳ್ಕೊಂಡು ಅಂತೇಳಿ. ಏ ಇಲ್ಲ, ಪಾಂಡವರು ಭಾಳ ಸುಖವಾಗಿಟ್ಟಿದ್ದಾರೆ ಅಂತೇಳಿ. ಪರೀಕ್ಷಿತ್ ರಾಜ ಹೇಳ್ತಾನೆ, ಇನ್ನೂ ಎಷ್ಟು ನಿನ್ನ ಆಯುಷ್ಯ ಇದೆ, ಸುಖ ಸುಖ ಸುಖ, ನಿನ್ನ ಮಕ್ಕಳ ಮೋಹದಲ್ಲೂ ಅದರಲ್ಲಿ ಕಳೆದುಬಿಟ್ಟು ಇನ್ನಾದರೂ ಕೂಡ ನಡೆ ಹೊರಗೆ ಶಾ ಈ ಬಂಧನದಿಂದ ನಾವು ಮುಕ್ತರಾಗೋಣ ಅಂತ ತಿಳ್ಕೊಂಡು ಅಂತ ಹೇಳಿ. ಅತಿ ಮುದುಕನಾದರೂ ಧೃತರಾಷ್ಟ್ರನಿಗೆ ಬಂಧನದಿಂದ ಹೊರಗೆ ಬರಲಿಕ್ಕೆ ಆಗಲಿಲ್ಲ. ಇನ್ನು ಪರಮಾತ್ಮ ಮುಕ್ತಿಯ ವಿಷಯವನ್ನು ಪ್ರಥಮ ಸ್ಕಂದದಲ್ಲಿ ಹೇಳ್ತಾನೆ. ಮುಕ್ತಿಯ ವಿಷಯ ಹೇಗೆ ಅಂತ ತಿಳ್ಕೊಂಡಂತಂದರೆ, ಪರೀಕ್ಷಿತ ರಾಜನಿಗೆ, ಧರ್ಮರಾಜನಿಗೆ ಪರಮಾತ್ಮ ಭೀಷ್ಮಾಚಾರ್ಯ ಹೇಳ್ತಾರೆ, ನೋಡಿ ಧರ್ಮರಾಜ, ಪರಮಾತ್ಮನ ನಿಮ್ಮ ಜೊತೆಯಲ್ಲಿ ಭಗವಂತ ಇದ್ದಾನೆ, ನಿಮಗೆ ಮುಕ್ತಿ ನಿಶ್ಚಿತ, ಇದರಲ್ಲಿ ಯಾವ ಸಂದೇಹವೂ ಇಲ್ಲ ಅನ್ನುವುದನ್ನು ತಿಳಿಸಿಕೊಟ್ಟಿದ್ದಾರೆ. ಅಂದರೆ ಒಂದು ಜನ್ಮಾದ್ಯಸ್ಯತಃ ಪೂರ್ತಿ ಪ್ರಥಮ ಸ್ಕಂದದಲ್ಲಿ ಬರುವ ಘಟನೆಗಳು ಅಂತೇನಿವೆ, ಆ ಘಟನೆಗಳು ಪರಮಾತ್ಮನೇ ಸೃಷ್ಟಿ, ಸ್ಥಿತಿ, ಲಯ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷಕ್ಕೆ ಕಾರಣವಾಗಿದೆ ಅಂತನ್ನೋದನ್ನು ತಿಳಿಸಿಕೊಡ್ತಾರೆ. ಇನ್ನು ದ್ವಿತೀಯ ಸ್ಕಂದದ ಸಾರ ಅಂತ ತಿಳ್ಕೊಂಡಂತಂದರೆ ಅನ್ವಯಾತ್ ಇತರತಃ. ಆಯ್ತಪ್ಪ, ದೇವರನ್ನು ನಂಬಬೇಕು. ನಂಬಬೇಕಾಗಿದ್ದರೆ ಹೇಗೆ? ಏನಿಲ್ಲ, ತರ್ಕದಿಂದ ಚಿಂತನೆ ಮಾಡಿ. ತರ್ಕದಲ್ಲಿ ಎರಡು ರೀತಿಯಾಗಿರ್ತಕ್ಕಂಥ ಕ್ರಮಗಳು, ಅನ್ವಯಾನುಮಾನ, ವ್ಯತಿರೇಕಾನುಮಾನ. ಪರಮಾತ್ಮನ ವಿಷಯಕವಾದಂಥ ಶಾಸ್ತ್ರೀಯ ಚಿಂತನೆ ಎರಡನೇ ಸ್ಕಂದದಲ್ಲಿ ಶುಕಾಚಾರ್ಯರು ಪರೀಕ್ಷಿತ ರಾಜನಿಗೆ ಉಪದೇಶ ಮಾಡ್ತಾರೆ. ನೋಡಪ್ಪ, ಅನು ಅಯ ಪರಮಾತ್ಮ ಏನು ಕೇಳಿದೆ, ಏಳೇ ದಿವಸ ನನಗೆ ಸಮಯ ಇದೆ ಅಂತ ಕೇಳಿದ್ದೀಯಲ್ಲ, ಆ ಏಳು ದಿವಸ ಬಹಳ ಆಯಿತು. ಒಂದು ಕ್ಷಣದಲ್ಲಿಯೂ ಕೂಡ ಮೃತ್ಯು ಇದೆ ಅಂತ ಗೊತ್ತಾದರೆ ಅನು ಅಯ, ಆ ಪರಮಾತ್ಮನನ್ನು ಹೃದಯ ಮಂದಿರದಲ್ಲಿ ಸ್ಥಾಪನೆ ಮಾಡಿಕೊಂಡು ಆ ಲಯಚಿಂತನೆಯನ್ನು ಮಾಡ್ತಾ ಇದ್ದರೆ ಪರಮಾತ್ಮ ನಮ್ಮನ್ನು ಮೋಕ್ಷಕ್ಕೆ ಕರೆದುಕೊಂಡು ಹೋಗ್ಬಿಡ್ತಾನೆ. ಆದರೆ ಅದನ್ನು ಯಾವಾಗಲೂ ಅದನ್ನು ಚಿಂತನೆ ಮಾಡ್ತಾ ಇರಬೇಕು. ಇತರತಃ ಬರೀ ತರ್ಕದಿಂದಲ್ಲ, ಸಂಪೂರ್ಣ ಶಾಸ್ತ್ರ, ಸಕಲ ಶಾಸ್ತ್ರದ ಸಾರ ಅಂತ ತಿಳ್ಕೊಂಡಂತ ಅನ್ನೋದಕ್ಕೋಸ್ಕರ ದ್ವಿತೀಯ ಸ್ಕಂದದಲ್ಲಿ ಸ್ವತಃ ಬ್ರಹ್ಮದೇವರೇ ಚತುಶ್ಲೋಕಿ ಭಾಗವತವನ್ನು ನನಗೆ ಪರಮಾತ್ಮ ಹೇಗೆ ಉಪದೇಶ ಮಾಡಿದ್ದಾನೆ ಅಂತನ್ನೋದು ಹೇಳಿ ನಾರದ ಬ್ರಹ್ಮದೇವರ ಸಂವಾದದಲ್ಲಿ ಸಂಪೂರ್ಣ ಶಾಸ್ತ್ರದ ಸಾರ ಬಂದಿದೆ. ಆದ್ದರಿಂದಾಗಿ ಎರಡನೇ ಸ್ಕಂದ ನಮಗೆ ಈ ಪರಮಾತ್ಮನನ್ನು ನಂಬುವುದು ಅಂಧವಿಶ್ವಾಸವಲ್ಲ, ಇದಕ್ಕೆ ತರ್ಕವೂ ಇದೆ, ಆನಂತರ ಇದಕ್ಕೆ ಶಾಸ್ತ್ರದ ಪ್ರಮಾಣವೂ ಕೂಡ ಇದೆ. ಸ್ವತಃ ಪರಮಾತ್ಮನಿಂದ ಬಂದದ್ದು ಚತುಶ್ಲೋಕಿ ಭಾಗವತ ಬ್ರಹ್ಮದೇವರಿಗೆ, ಬ್ರಹ್ಮದೇವರಿಂದ ನಾರದರಿಗೆ, ನಾರದರಿಂದ ಪ್ರಾರ್ಥಿತನಾದ ವೇದವ್ಯಾಸ ದೇವರು, ಅವರಿಂದ ಶುಕಾಚಾರ್ಯರಿಗೆ. ಈ ರೀತಿಯಾಗಿ ಭಗವಂತನ ವಿಷಯದಲ್ಲಿ ಅಂಧವಿಶ್ವಾಸ ಮಾಡುವ ಕಾರಣವಿಲ್ಲ, ಸಂಪೂರ್ಣ ಶಾಸ್ತ್ರ ನಮ್ಮ ಎದುರಿಗಿದೆ ಅಂತ ಹೇಳ್ಕೊಂಡು.
ಇನ್ನು ಮೂರನೇ ಪದ ಅರ್ಥೇಶ್ವಭಿಜ್ಞ. ಪರಮಾತ್ಮ ಸರ್ವಜ್ಞನಾಗಿದ್ದಾನೆ ಅಂತ ತಿಳ್ಕೊಂಡಂತೆ. ಭಗವಂತ ಸರ್ವಜ್ಞನಾಗಿದ್ದಾನೆ ಅಂತನ್ನೋದಕ್ಕೋಸ್ಕರ ತೃತೀಯ ಸ್ಕಂದದಲ್ಲಿ ಬರುವ ಕಪಿಲೋಪಾಖ್ಯಾನ ಸಂಪೂರ್ಣ ಸಾಂಖ್ಯಶಾಸ್ತ್ರ, ಭಗವಂತನ ಮಹಿಮೆಯ ಶಾಸ್ತ್ರವನ್ನು ಪೂರ್ತಿಯಾಗಿ ಹೇಳೋದಕ್ಕೋಸ್ಕರ ಹೊರಟಿದೆ ಮೂರನೇ ಸ್ಕಂದ. ಆರಂಭದಲ್ಲಿ ವಿದುರ ಉದ್ಧವ ಸಂವಾದ, ಆನಂತರ ವಿದುರ ಮೈತ್ರೇಯರ ಸಂವಾದ, ಆನಂತರ ಕಪಿಲೋಪದೇಶ, ಮೂರನೇ ಸ್ಕಂದದಲ್ಲಿ ಬರತಕ್ಕಂಥ ಘಟನೆಗಳು. ಆದ್ದರಿಂದಾಗಿ ಇಂಥ ಒಂದು ಘಟನೆಗಳಿಂದ ಪರಮಾತ್ಮ ತಾನು ಸರ್ವಜ್ಞನಾಗಿ ಜಗತ್ತಿಗೆ ಭಾಗವತದ ಮುಖಾಂತರ ನಮಗೆ ತತ್ವಜ್ಞಾನ ಕೊಟ್ಟಿದ್ದಾನೆ ಅಂತನ್ನುವುದನ್ನು ಮೂರನೇ ಸ್ಕಂದ ಹೇಳಿಕೊಡ್ತದೆ. ಅದನ್ನು ಮೂರನೇ ವಾಕ್ಯ ಹೇಳಿಕೊಡ್ತದೆ, ಅರ್ಥೇಶ್ವವಿದ್ಯ. ಸರಿಯಪ್ಪ, ಪರಮಾತ್ಮನನ್ನು ನಂಬಿರ್ತಕ್ಕಂಥ ವ್ಯಕ್ತಿಗಳಿಗೆ ಏನು ಲಾಭ ಆಗ್ತದೆ, ಯಾವ ಲಾಭ ಆಗ್ತದೆ ಅಂತ ತಿಳ್ಕೊಂಡಂತಂದರೆ ಸ್ವರಾಟ್. ಪರ ಪರಮಾತ್ಮನನ್ನು ನಂಬಿದ ವ್ಯಕ್ತಿಗಳು ರಾಜ ಮಹಾರಾಜರಾಗ್ತಾರೆ ಅಷ್ಟೇ ಅಲ್ಲ, ಸುಲಭವಾಗಿ ಮುಕ್ತಿಯನ್ನು ಪಡೀತಾರೆ ಅನ್ನೋದಕ್ಕೋಸ್ಕರವೇ ಚತುರ್ಥ ಸ್ಕಂದದಲ್ಲಿ ಧ್ರುವರಾಜನ ಕಥೆ, ಆ ನಂತರ ಪುರಂಜನೋಪಾಖ್ಯಾನ. ಇವು ಪರಮಾತ್ಮನನ್ನು ನಂಬಿದ ವ್ಯಕ್ತಿ ಹೇಗೆ ಉತ್ತಮವಾದ ಸ್ಥಾನವನ್ನು ಪಡಿತಾನೆ ಅಂತನ್ನೋದಕ್ಕೋಸ್ಕರ ತಿಳಿಸ್ತದೆ. ಆದ್ದರಿಂದ ಪರಮಾತ್ಮನ ಸರ್ವಜ್ಞನಾದ ಭಾಗವತದಲ್ಲಿ ಅದನ್ನು ಶ್ರವಣ ಮಾಡೋದ್ರಿಂದ ನಮಗೆ ರಾಜರಾಗ್ತೇವೆ. ರಾಜರಂದರೆ ರಾಜರೇ ಆಗಬೇಕು ಅಂತಿಲ್ಲ, ಸುಖವಾಗಿರ್ತೇವೆ, ನಂತರ ಪರಮಾತ್ಮನ ಸಾಮೀಪ್ಯವನ್ನು ಪಡೀತೇವೆ. ಅರ್ಥೇಶ್ವ ವಿಜ್ಞಸ್ವರ. ಅದೆಲ್ಲ ಸರಿಯಪ್ಪ, ಪರಮಾತ್ಮ ನಮಗೆ ಈ ಮೋಕ್ಷವನ್ನು ಕೊಡ್ತಾನೆ, ಜ್ಞಾನ ಕೊಡ್ತಾನೆ ಅಂತ ಅನ್ನೋದಕ್ಕೋಸ್ಕರ ಏನಾದರೂ ಉದಾಹರಣೆ ಇದೆಯಾ? ಅದಕ್ಕೆ ಐದನೇ ಸೆಂಟೆನ್ಸು, ತೇನೇ ಬ್ರಹ್ಮ ಹೃದಯ ಆದಿಕವೈ. ಪರಮಾತ್ಮ ಸೃಷ್ಟಿ ಆರಂಭದಲ್ಲಿಯೇ ಸಕಲ ವೇದಗಳನ್ನು ಪರ ಬ್ರಹ್ಮದೇವರಿಗೆ ಹೇಳಿಕೊಡುವುದಲ್ಲದೆ ಈ ಚತುಶ್ಲೋಕ ಭಾಗವತವನ್ನು ಕೂಡ ಉಪದೇಶ ಮಾಡಿದ್ದಾನೆ. ಆ ಉಪದೇಶದ ಸಾರವೇ ಪಂಚಮಸ್ಕಂದ. ಭೂಗೋಳ, ಖಗೋಲ, ಭರತರ ಋಷಭನಾಮಕ ಪರಮಾತ್ಮನ ಉಪದೇಶ ಋಷಭಗೀತ. ಪರಮಾತ್ಮ ಅದ್ಭುತವಾದ ಜ್ಞಾನವನ್ನು ಜಗತ್ತಿಗೆ ನಮಗೆ ಕೊಟ್ಟಿದ್ದಾನೆ. ಅದರ ನಂತರ ಭೂಗೋಳ ಖಗೋಳದ ಮುಖಾಂತರ ಪರಮಾತ್ಮನ ಸೃಷ್ಟಿ ಎಷ್ಟು ವಿಚಿತ್ರವಾಗಿದೆ, ಆ ಜ್ಞಾನವನ್ನು ನೀವು ಪಡೆಯಿರಿ ಅಂತಿಕೊಂಡಂತನ್ನೋದನ್ನು ಪರಮಾತ್ಮ ತಾನು ಐದನೇ ಸ್ಕಂದದಲ್ಲಿ ತಿಳಿಸಿಕೊಟ್ಟಿದ್ದಾನೆ.
ತೇನೇ ಬ್ರಹ್ಮ ಹೃದಯ ಆದಿ ಕವಯೇ. ಇಷ್ಟೆಲ್ಲ ಇದ್ದರೂ ಭಾಗವತ ಇದೆ, ಅನೇಕ ಪುರಾಣಗಳಿವೆ, ಗ್ರಂಥಗಳಿವೆ, ಆದರೂ ಕೂಡ ಮನುಷ್ಯ ಮೋಹಿತನಾಗ್ತಾನಲ್ಲ, ಪರಮಾತ್ಮನ ಹತ್ರ ಯಾಕೆ ಹೋಗೋದಿಲ್ಲ ಅಂದರೆ ಪರಮಾತ್ಮ ನಮ್ಮನ್ನು ಪರೀಕ್ಷೆ ಮಾಡ್ತಾನೆ. ನೀವು ಪರೀಕ್ಷೆಯಲ್ಲಿ ಪಾಸ್ ಆಗ್ತೀರಾ ಇಲ್ಲ ಅಂತಕೊಂಡಂತ ಅನ್ನೋದನ್ನು ಪರಮಾತ್ಮ ನಮಗೆ ತಿಳಿಸ್ಕೊಡ್ತಾನೆ. ಆ ಪರೀಕ್ಷೆಯನ್ನು ಅಜಾಮಿಲೋಪಾಖ್ಯಾನ. ಅಜಾಮಿಲೋಪಾಖ್ಯಾನದಿಂದಲೇ ನಾವು ತಿಳಿದುಕೊಳ್ಳಬೇಕು, ಪರಮಾತ್ಮ ಹದಿನೆಂಟು ವರ್ಷದವರೆಗೆ ಸಕಲ ಶಾಸ್ತ್ರ ಓದಿದ ವ್ಯಕ್ತಿ ಹೇಗೆ ಮೋಹಿತನಾದ, ಆದರೆ ಮುಂದೆ ಪರಮಾತ್ಮನ ನಾಮಸ್ಮರಣೆಯಿಂದ ಹೇಗೆ ಉದ್ಧತನಾದ ಅಂತ ತಿಳ್ಕೊಂಡಂತ ಅನ್ನೋದನ್ನು ಆರನೇ ಸ್ಕಂದ ನಮಗೆ ತಿಳಿಸ್ಕೊಡ್ತದೆ. ಪರಮಾತ್ಮ ನಮಗೆ ಮೋಹದ ಅನೇಕ ಸಂದರ್ಭಗಳನ್ನು ಇಡ್ತಾನೆ. ಅದಕ್ಕೋಸ್ಕರವೇ ಆರನೇ ಸ್ಕಂದದಲ್ಲಿ ನಹುಷನಿಗೂ ಮೋಹ ಬಂತು, ಅದಕ್ಕೋಸ್ಕರ ವೃತ್ರಾಸುರನ ಸಂಹಾರವಾಗಬೇಕಾಯಿತು. ಆ ನಂತರ ದಧೀಚ ಋಷಿಗಳು ಮಾಡಿದ ತ್ಯಾಗ, ಇದೆಲ್ಲವನ್ನೂ ಕೂಡ ಪರಮಾತ್ಮ ಹೇಗೆ ಇಂದ್ರನೂ ಕೂಡ ಮೋಹಿತನಾದ ಇತ್ಯಾದಿ ವಿಚಾರಗಳನ್ನು ತಿಳಿಸ್ಕೊಡ್ತಾರೆ. ಇಷ್ಟೆಲ್ಲ ಸರಿ, ಈ ಪರಮಾತ್ಮ ಈ ಜಗತ್ತನ್ನು ಜಗತ್ತಿಗೆ ಉಪಕಾರ ಹೇಗೆ ಮಾಡ್ತಾನೆ? ಅದಕ್ಕೋಸ್ಕರ ಮುಂದಿನ ವಾಕ್ಯ, ತೇಜೋ ವಾರಿ ಮೃದಾಂ ಯಥಾ ವಿನಿಮಯ ಯತ್ರ ತ್ರಿಸರ್ಗೋ ಮೃಷ. ಪರಮಾತ್ಮ ನಮಗೆ ಉಪಕಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ದೀಪಾತ್ ದೀಪಾಂತರಂ ಯಥಾ ಅಂತನ್ನುವಂತೆ ತೇಜಸ್ ಸೃಷ್ಟಿ, ಇದು ಸಪ್ತಮ ಸ್ಕಂದ. ತೇಜಸ್ ಸೃಷ್ಟಿ ಅಂತಂದರೆ ಪರಮಾತ್ಮನ ಅವತಾರಗಳು. ಪರಮಾತ್ಮನಿಗೆ ತಂದೆ ತಾಯಿ ಬೇಕಾಗಿಲ್ಲ, ಶುಕ್ಲ ಶೋಣಿತ ಸಂಪರ್ಕ ಬೇಕಾಗಿಲ್ಲ, ಕಂಬದಿಂದ ಅಭಿವ್ಯಕ್ತನಾಗ್ತಾನೆ. ಅಭಿವ್ಯಕ್ತನಾಗಿ ಪರಮಾತ್ಮ ಜಗತ್ತಿಗೆ ಹೇಗೆ ಉಪಕಾರ ಮಾಡ್ತಾನೆ ಅಂತಿಕೊಂಡಂತನ್ನೋದನ್ನು ಪ್ರಹ್ಲಾದರಾಜರು ತೋರಿಸಿಕೊಡ್ತಾರೆ. ಸಪ್ತಮ ಸ್ಕಂದ ಈ ಸಂದರ್ಭದಲ್ಲಿ ನಮಗೆ ಸಾಕ್ಷಿಯಾಗಿ ಉಳಿತದೆ. ಅದು ಸರಿ, ಪರಮಾತ್ಮ ಮತ್ತೇನು ಉಪಕಾರ ಮಾಡ್ತಾನೆ ಅಂತ ತಿಳ್ಕೊಂಡಂತಂದರೆ ವಾರಿ ಸೃಷ್ಟಿ. ವಾರಿ ಸೃಷ್ಟಿ ಅಂತ ತಿಳ್ಕೊಂಡಂತಂದರೆ ಮೋಡ ನೀರಾಗ್ತದೆ, ಮತ್ತೆ ನೀರು ಮೋಡ ಆಗ್ತದೆ. ಹಾಗೆ ದೇವತೆಗಳು ಒಂದು ಅಂಶದಿಂದ ಭೂಮಿಗೆ ಬರ್ತಾರೆ, ಮತ್ತೆ ಪುನಃ ತಮ್ಮ ಮೂಲ ರೂಪದಲ್ಲಿ ಸೇರಿಕೊಳ್ತಾರೆ. ಅಷ್ಟಮ ಸ್ಕಂದದಲ್ಲಿ ಬರ್ತಕ್ಕಂಥ ಸೂರ್ಯ ವಂಶದ ವರ್ಣನೆ, ಇಲ್ಲ ಗಜೇಂದ್ರನ ವರ್ಣನೆ, ಗಜೇಂದ್ರನು ಪರಮಾತ್ಮ ಯಾವ ರೀತಿಯಾಗಿ ಉದ್ಧರಿಸಿದ, ಆ ನಂತರ ಬಲಿಚಕ್ರವರ್ತಿ ಬಲಿಚಕ್ರವರ್ತಿಯ ವರ್ಣನೆ ಇತ್ಯಾದಿ ಕಥೆಗಳು ಪರಮಾತ್ಮ ಹೇಗೆ ತಾನು ದೇವತೆಗಳ ಮುಖಾಂತರ ಜಗತ್ತಿಗೆ ಅನುಕೂಲ ಮಾಡಿಕೊಡ್ತಾನೆ. ಸಮುದ್ರ ಮಂಥನ, ಗಜೇಂದ್ರ ಗಜೇಂದ್ರೋಪಾಖ್ಯಾನ, ಸಮುದ್ರ ಮಂಥನ, ಬಲಿಚಕ್ರವರ್ತಿಯ ಕಥನ, ಆನಂತರ ಮತ್ಸ್ಯಾವತಾರ, ಈ ಕಥನಗಳ ಮುಖಾಂತರ ಪರಮಾತ್ಮ ಏನು ಹೇಳ್ತಾನೆ ಅಂತಂದರೆ, ನಾನು ದೇವತೆಗಳನ್ನು ಕಳಿಸ್ತೇನೆ, ಒಂದು ಅಂಶದಿಂದ ಬರ್ತೇನೆ ಮತ್ತು ಮೂಲ ರೂಪದಲ್ಲೇ ಸೇರ್ಕೊಳ್ತಾನೆ ಅಂತ ತಿಳ್ಕೊಂಡಂತೆ.
ಆಗಲಿ, ಮತ್ತು ಪರಮಾತ್ಮ ಮತ್ತೇನು ಉಪಕಾರ ಮಾಡ್ತಾನೆ? ಮನುಷ್ಯರನ್ನು ಭೂಮಿಗೆ ತರ್ತಾನೆ, ಮಹಾಮಹಾಶ್ರೇಷ್ಠ ಚಕ್ರವರ್ತಿಗಳನ್ನು ಭೂಮಿಗೆ ತರ್ತಾನೆ. ಅದಕ್ಕೋಸ್ಕರ ನವಮಸ್ಕಂದದಲ್ಲಿ ಸೂರ್ಯವಂಶದ ವರ್ಣನೆ, ಚಂದ್ರವಂಶದ ವರ್ಣನೆ. ಸೂರ್ಯನಿಂದ ಮನು, ಮನುವಿನಿಂದ ರಂತಿದೇವನವರೆಗೆ, ಈ ಕಡೆಗೆ ಚಂದ್ರ, ಚಂದ್ರನಿಂದ ಪಾಂಡವರವರೆಗೆ, ಪರೀಕ್ಷಿತ ರಾಜನವರೆಗೆ, ಮುಂದೆ ಕ್ಷೇಮಕನವರೆಗೂ ಇರತಕ್ಕಂತಹ ಅತ್ಯಂತ ಅನೇಕ ಶ್ರೇಷ್ಠ ವ್ಯಕ್ತಿಗಳನ್ನು ಭೂಮಿಗೆ ಕಳಿಸಿ ನಮಗೆ ಮಾರ್ಗದರ್ಶನವನ್ನು ಮಾಡಿಸಿ ಇವರ ಚರಿತ್ರೆ ನೋಡಿ ಅದರಂತೆ ನಿಮ್ಮ ಚರಿತ್ರೆ ಮಾಡಿಕೊಳ್ಳಿ ಅಂತ ತಿಳ್ಕೊಂಡಂತನ್ನೋದನ್ನು ತಿಳಿಸ್ತಾನೆ. ಹೀಗೆ ಪರಮಾತ್ಮ ಮೂರು ರೀತಿಯಿಂದ ನಮಗೆ ಉಪಕಾರ ಮಾಡ್ತಾನೆ. ತಾನು ಸ್ವತಃ ಅವತಾರ ತೆಗೆದುಕೊಳ್ತಾನೆ, ದೇವತೆಗಳಿಗೆ ಭೂಮಿಗೆ ಕಳಿಸಿಕೊಡ್ತಾನೆ, ಆ ನಂತರ ಮಹಾನ್ ವ್ಯಕ್ತಿಗಳನ್ನು ಭೂಮಿಗೆ ಕಳಿಸಿಕೊಟ್ಟು ಉದ್ಧಾರ ಮಾಡ್ತಾನೆ. ಅಂದರೆ ತೇಜಸ್ ಸೃಷ್ಟಿ, ದೇವತೆಗಳ ಅವತಾರ, ಮನುಷ್ಯರ ಸೃಷ್ಟಿ. ಈ ಮೂರರಿಂದ ಪರಮಾತ್ಮನಿಗೇನು ಪ್ರಯೋಜನ? ಯಾಕೆ ಮಾಡ್ತಾನೆ ಸೃಷ್ಟಿ? ಪ್ರಯೋಜನವಿದ್ದರೆ ಸೃಷ್ಟಿ ಮಾಡಬೇಕು. ಇನ್ನು ಪ್ರಯೋಜನ ಇದೆ ಅಂತಂದರೆ ಪರಮಾತ್ಮ ಅಪೂರ್ಣ, ಏನೋ ಪ್ರಯೋಜನಕ್ಕೋಸ್ಕರ ಮಾಡ್ತಾನೆ, ಆಮೇಲೆ ಅವನಿಗೆ ಪೂರ್ಣನಾಗ್ತಾನೆ ಅಂತ ತಿಳ್ಕೊಂಡಂತೇಳಿ. ಇಲ್ಲ, ಪ್ರಯೋಜನವಿಲ್ಲದೆ ಸೃಷ್ಟಿ ಮಾಡ್ತಾನೆ ಅಂತ ತಿಳ್ಕೊಂಡಂತಂದರೆ ಅದು ಕೇವಲ ಪರಮಾತ್ಮ ತಾನು ಆ ಏನು ಸೃಷ್ಟಿ ಮಾಡ್ತಾನೆ ಹುಚ್ಚ ಅಂತ ಅರ್ಥ, ಪ್ರಯೋಜನ ಇಲ್ಲದೆ ಮಾಡ್ತಕ್ಕಂಥ ಹುಚ್ಚ ಅಂತ ಅರ್ಥ. ಅದಕ್ಕೋಸ್ಕರ ಯತ್ರ ತ್ರಿಸರ್ಗೋ ಮೃಷ, ಪರಮಾತ್ಮನಿಗೆ ಇದರಿಂದ ಯಾವ ಪ್ರಯೋಜನ ಇಲ್ಲ ಸೃಷ್ಟಿ ಮಾಡೋದ್ರಿಂದ. ಆದರೆ ಇದು ಪರಮಾತ್ಮನ ಆನಂದದ ಅಭಿವ್ಯಕ್ತಿ. ಆನಂದದ ಅಭಿವ್ಯಕ್ತಿಯ ಸಂದರ್ಭದಲ್ಲಿ ನಾವು ಏನು ಕೆಲವು ವ್ಯವಹಾರವನ್ನು ಮಾಡ್ತೇವೆ, ಆ ವ್ಯವಹಾರದ ಸಂದರ್ಭದಲ್ಲಿ ಆವಾಗ ನಮಗೆ ಬೇರೆ ಏನೂ ಬೇಕಾಗಿಲ್ಲ. ಪರಮಾತ್ಮ ಕೇವಲ ಆನಂದದ ಅಭಿವ್ಯಕ್ತಿಗೋಸ್ಕರ ಈ ಸೃಷ್ಟಿಯನ್ನು ಮಾಡ್ತಾನೆ. ಉದಾಹರಣೆಗೆ ನಮಗೆ ಆನಂದವಾದಾಗ ಹಾಡ್ತಾ ಇವೆ, ಅಲ್ಲಿ ಕೇಳೋರಾಗಿರೋದಿಲ್ಲ, ಮನೆಯಲ್ಲಿ ನಾವು ಒಬ್ಬರೇ ಇರ್ತೇವೆ. ಹಾಗೆ ಪರಮಾತ್ಮನಿಗೆ ಪ್ರಯೋಜನವಿಲ್ಲದೆ ಇದ್ದರೂ ಕೂಡ ನಮಗೋಸ್ಕರ ಈ ಸೃಷ್ಟಿ ಮಾಡ್ತಾನೆ ಅಂತ. ಆಯ್ತಪ್ಪ, ಇಷ್ಟೆಲ್ಲ ದೇವರ ಬಗ್ಗೆ ಅವನು ಶ್ರೇಷ್ಠ, ಸರ್ವೋತ್ತಮ ಇತ್ಯಾದಿಗಳನ್ನು ನಮಗೆ ಉಪದೇಶ ಮಾಡಿದರೆ, ಆದರೆ ಅವನಲ್ಲಿ ಏನಾದರೂ ದೋಷ ಇದೆಯಾ? ಅದಕ್ಕೋಸ್ಕರ ಭಾಗವತ ಹೇಳ್ತದೆ, ಇಲ್ಲ, ದೋಷ ಇಲ್ಲ. ಯಾಕೆ? ಅವನು ಅದ್ಭುತವಾಗಿರ್ತಕ್ಕಂಥ ಸಾಮರ್ಥ್ಯ ಇರತಕ್ಕಂಥವನು. ಯತ್ರ ತ್ರಿಸರ್ಗೋ ಮೃಷ ಧಾಮ್ನಾಸ್ವೇನ ಸದಾ ನಿರಸ್ತ ಕುಹಕಂ, ಅಚಿಂತ್ಯ ಅದ್ಭುತ ಸಾಮರ್ಥ್ಯದಿಂದ ಸಕಲ ದೋಷ ದೂರ ಅನ್ನೋದಕ್ಕೋಸ್ಕರವೇ ಕಾಂಟ್ರವರ್ಸಿಯಾದ ಕೃಷ್ಣಾವತಾರವನ್ನು ತೋರಿಸಿ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ಕ್ರಿಯೆಯೂ ಕೂಡ ದೋಷಹೀನವಾಗಿದೆ, ನಾನು ಸಾಕ್ಷಾತ್ ಭಗವಂತ ಅಂತಿಕೊಂಡಂತನ್ನೋದನ್ನು ಕೃಷ್ಣ ಪ್ರತಿ ಹೆಜ್ಜೆಗೂ ಕೂಡ ದಶಮಸ್ಕಂದದಲ್ಲಿ ತೋರಿಸಿಕೊಟ್ಟಿದ್ದಾನೆ. ಆದ್ದರಿಂದ ಅವನು ನಿರ್ದೋಷ, ಸರ್ವೋತ್ತಮ. ತಾಯಿಗೂ ನಾನು ಬಾಯಿಯಲ್ಲಿ ತೋರಿಸಿ ನಾನು ದೇವರನ್ನು ತೋರಿಸಿಕೊಟ್ಟ, ನಂದನನ್ನು ಉದ್ಧಾರ ಮಾಡಿ ನಾನು ದೇವರಂತ ತೋರಿಸಿಕೊಟ್ಟ, ದೇವಕಿ ವಸುದೇವರಿಗೆ ದೇವರ ರೂಪದಿಂದಲೇ ದರ್ಶನವನ್ನು ಕೊಟ್ಟ.
ಆ ನಂತರ ಪಾಂಡವರಿಗೆ ಮತ್ತು ಇತ್ಯಾದಿಗಳ ಅಸುರರಿಗೂ ಕೂಡ ತಾವು ವಿಶ್ವರೂಪ ದರ್ಶನದಿಂದ ಸಂಪೂರ್ಣ ಜಗತ್ತಿಗೆ ನಾನು ಸಾಮಾನ್ಯ ಮಾನವನಲ್ಲ, ದೋಷರಹಿತನಾದ ಶ್ರೀಹರಿ ಅಂತನ್ನೋದನ್ನು ಕೃಷ್ಣಾವತಾರದಲ್ಲಿ ಪರಮಾತ್ಮ ಬಹಳ ಸ್ಪಷ್ಟವಾಗಿ ತೋರಿಸಿಕೊಟ್ಟಿದ್ದಾನೆ. ಆದ್ದರಿಂದಾಗಿ ಆ ಮುಹ್ಯಂತೆಯ ತೇಜೋ ಧಾಮ್ನಾಸ್ವೇನ ಸದಾ ನಿರಸ್ತ ಕುಹಕಂ, ಇದು ಹತ್ತನೇ ಸ್ಕಂದದ ಸಾರವನ್ನು ನಮಗೆ ತಿಳಿಸಿಕೊಡ್ತದೆ. ಇನ್ನು ಪರಮಾತ್ಮ ಹೇಗಿದ್ದಾನೆ? ಸತ್ಯಂ ಪರಂ. ಸತ್ಯ ಅಂದರೆ ಜ್ಞಾನಾನಂದಾತ್ಮಕನಾಗಿದ್ದಾನೆ, ಪರಂ ಸರ್ವೋತ್ತಮನಾಗಿದ್ದಾನೆ. ಈ ವಿಷಯವೇ ಏಕಾದಶ ಸ್ಕಂದದ ವಿಷಯ. ಮೊದಲು ಯದು, ಆ ನಂತರ ಅವಧೂತ ಸಂವಾದ. ಇಪ್ಪತ್ನಾಲ್ಕು ಗುರುಗಳು ಜಗತ್ತಿನಲ್ಲಿ ಕಲಿಯಲು ಮನಸ್ಸಿದ್ದರೆ ಸೂರ್ಯನಿಂದ ತಾವು ಉಪಕಾರ ಮಾಡಬೇಕು, ತಾನು ದುಃಖ ಅನುಭವಿಸಿದರೂ ಕೂಡ ಇನ್ನೊಬ್ಬರಿಗೆ ಸುಖ ಕೊಡಬೇಕು. ಉಪ್ಪು ನೀರನ್ನು ತಾನು ಮೋಡ ಮೋಡದಲ್ಲಿ ತೆಗೆದುಕೊಂಡು ಸಿಹಿ ನೀರನ್ನು ಕೊಡ್ತಾನೆ. ಪೃಥ್ವಿಯಿಂದ ಕ್ಷಮೆಗುಣವನ್ನು ಕಲಿಬೇಕು ಇತ್ಯಾದಿ ಇಪ್ಪತ್ನಾಲ್ಕು ಗುಣಗಳನ್ನು ಜಗತ್ತಿನಲ್ಲಿ ವಸ್ತುಗಳು ಇರ್ತಕ್ಕಂಥಲ್ಲಿ ಕಲಿಯಬೇಕು ಅಂತನ್ನುವ ಪರಮಾತ್ಮನ ಆ ಒಂದು ಜ್ಞಾನಾನಂದಾತ್ಮಕವಾದಂಥ ಅದ್ಭುತ ಮಹಿಮೆ. ಆನಂತರ ಜಾಯಂತಿ ಉಪಾಖ್ಯಾನ, ಆನಂತರ ಉದ್ಧವ ಕೃಷ್ಣ ಸಂವಾದ. ಇಪ್ಪತ್ತೊಂದು ಅಧ್ಯಾಯಗಳಲ್ಲಿ ಸಕಲ ಶಾಸ್ತ್ರದ ಸಾರವನ್ನು ಪರಮಾತ್ಮ ತಿಳಿಸಿ ನಾನು ಹೇಗೆ ಸರ್ವೋತ್ತಮನಾಗಿದ್ದೇನೆ, ನನ್ನನ್ನು ಹೇಗೆ ಪಡೆಯಬೇಕು ಅನ್ನೋದನ್ನು ಏಕಾದಶ ಸ್ಕಂದದಲ್ಲಿ ಹೇಳಿಕೊಟ್ಟಿದ್ದಾನೆ. ಸತ್ಯಂ ಪರಂ ಇವೆರಡು ಶಬ್ದಗಳು ಏಕಾದಶ ಸ್ಕಂದದ ಪ್ರತಿನಿಧಿಯಾಗಿವೆ. ಇನ್ನು ಹಾಗಾದ್ರೆ ಇಷ್ಟೆಲ್ಲ ತಿಳಿದುಕೊಂಡಿದ್ದೇವಲ್ಲ, ಮುಂದೇನು ಮಾಡಬೇಕು? ಧೀಮಹಿ, ಇಷ್ಟೆಲ್ಲ ತಿಳಿದುಕೊಂಡು ಇವನ್ನೆಲ್ಲ ಧ್ಯಾನ ಮಾಡಬೇಕು. ಪರಮಾತ್ಮನ ಅನೇಕ ರೀತಿಯಾದಂಥ ಕಥೆಗಳನ್ನು ಧ್ಯಾನ ಮಾಡಬೇಕು. ಒಂದು ಈ ಮಂಗಲಾಚರಣವನ್ನು ಇಟ್ಟುಕೊಂಡು ಜನ್ಮಾದ್ಯಸ್ಯತಃ ಪ್ರಥಮ ಸ್ಕಂದದ ಸಾರ, ಇತರ ಯತಃ ಅನ್ವಯಾದಿತರತಃ ಇದು ಎರಡನೇ ಸ್ಕಂದದ ಸಾರ, ಅರ್ಥೇಶ್ವವಿಜ್ಞ ಮೂರನೇ ಸ್ಕಂದದ ಸಾರ, ಸ್ವರಾಟ್ ನಾಲ್ಕನೇ ಸ್ಕಂದದ ಸಾರ, ತೇನೇ ಬ್ರಹ್ಮ ಹೃದಯ ಆದಿ ಕವಯೇ ಐದನೇ ಸ್ಕಂದದ ಸಾರ, ಮುಹ್ಯಂತಿಯಂ ಸೂರಯ ಆರನೇ ಸ್ಕಂದದ ಸಾರ, ತೇಜೋ ವಾರಿ ಮೃದಾಂ ಯಥಾ ವಿನಿಮಯ ಯತ್ರ ತ್ರಿಸರ್ಗೋ ಮೃಷ ಏಳು ಎಂಟು ಒಂಬತ್ತು ಸ್ಕಂದಗಳ ಸಾರ, ಧಾಮ್ನಾ ಸ್ವೇನ ಸದಾ ನಿರಸ್ತ ಕುಹಕಂ ದಶಮ ಸ್ಕಂದದ ಸಾರ, ಸತ್ಯಂ ಪರಂ ಏಕಾದಶ ಸ್ಕಂದದ ಸಾರ, ಧೀಮಹಿ ದ್ವಾದಶ ಸ್ಕಂದದಲ್ಲಿ ಪರಮಾತ್ಮ ಅತಿ ಸುಲಭವಾಗಿರೋ ರೀತಿಯಲ್ಲಿ ಮಾನಸ ಪೂಜೆ ಹೇಗೆ ಮಾಡಬೇಕು, ಆನಂತರ ಕರ್ಮ ಸಮರ್ಪಣೆ ಹೇಗೆ ಮಾಡಬೇಕು ಅನ್ನೋದನ್ನು ಪರಮಾತ್ಮ ತಿಳಿಸಿ ಕೊನೆಗೆ ಹೇಳ್ತಾನೆ, ಕೃತಯುಗದಲ್ಲಿ ಘನಘೋರ ತಪಸ್ಸು ಮಾಡಿದರೆ ಎಷ್ಟು ಪುಣ್ಯ ಬರ್ತದೆ ಬರ್ತಿತ್ತು, ಅದು ತ್ರೇತಾಯುಗದಲ್ಲಿ ಯಜ್ಞಯಾಗಾದಿಗಳಿಂದ ಅಷ್ಟು ಪುಣ್ಯ ಸಂಪಾದನೆ ಮಾಡಬಹುದಾಗಿತ್ತು.
ಆನಂತರ ದ್ವಾಪರ ಯುಗದಲ್ಲಿ ತಂತ್ರವಿಧದಿಂದ ಪೂಜೆ ಮಾಡೋದರಿಂದ ಪರಮಾತ್ಮ ಸಂತುಷ್ಟನಾಗ್ತಾ ಇದ್ದ. ಕಲಿಯುಗದಲ್ಲಿ ಹರಿಕೀರ್ತನ, ಪರಮಾತ್ಮನ ಸಂಕೀರ್ತನೆ, ನಮ್ಮ ಅಪರೋಕ್ಷ ಜ್ಞಾನಿಗಳಾದ ದಾಸರು ಮಾಡಿದ ಪದಗಳಿಂದ, ವೇದ ಮಂತ್ರಗಳಿಂದ, ಸ್ತೋತ್ರ ಮಂತ್ರಗಳಿಂದ ಪರಮಾತ್ಮನ ಕೀರ್ತನೆ ಮಾಡಿದರೆ ಪರಮಾತ್ಮ ನಮಗೆ ಜ್ಞಾನ ಭಕ್ತಿ ವೈರಾಗ್ಯಗಳನ್ನು ಕೊಟ್ಟು ಮೋಕ್ಷವನ್ನು ಕೊಡ್ತಾನೆ. ಕೃತೆ ಯತ್ ಧ್ಯಾಯತೆ ಪುಂಸಃ ತ್ರೇತಾಯಾಂ ಯಜತೋಮಕೈಃ ದ್ವಾಪರೆ ಹರಿಪೂಜಾಯಾಂ ಹರಿಚರ್ಯಾಯಾಂ ಕಲೌ ತತ್ ಹರಿಕೀರ್ತನ. ಆದ್ದರಿಂದ ನೀವೆಲ್ಲರೂ ಏಕಾದಶಿ ದಿನ ಏನು ಭಜನೆ ಹರಿಕೀರ್ತನೆ ಮಾಡ್ತಾ ಇದ್ದೀರಿ, ನಿಜವಾಗಿಯೂ ಬಹಳ ಸಂತೋಷದ ಸಂದರ್ಭ. ಇದರಲ್ಲಿ ನನಗೆ ಭಾಗವಹಿಸಲಿಕ್ಕೆ ಅವಕಾಶ ಸಿಕ್ತು. ಆದ್ದರಿಂದ ಈ ಇಪ್ಪತ್ತೆರಡು ಇಪ್ಪತ್ತು ಇಪ್ಪತ್ತೈದು ನಿಮಿಷಗಳಲ್ಲಿ ಯಥಾಶಕ್ತಿ ಭಾಗವತ ಚಿಂತನೆ ಪರಮಾತ್ಮ ಮಾಡಿಸಿದ್ದಾನೆ. ಈ ಸೇವೆಯನ್ನು ಭಗವಂತನ ಪಾದಗಳಲ್ಲಿ ಸಮರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ವರ್ಪಿತಂ ಪ್ರಕ್ಷಯಂ ಯಾಂತಿ ದುಃಖಾನಿ ಯನ್ನಾಮತಃ ಅಕ್ಷರೋ ಯೋಜರ ಸರ್ವದೈವಾಮೃತ ಕುಕ್ಷಿಗಂ ಯಸ್ಯ ವಿಶ್ವಂ ಸದಾಚಾರಿಕಂ ಪ್ರೀಣಯಾಮೋ ವಾಸುದೇವಂ ದೇವತಾಮಂಡಲ ಖಂಡಮಂಡನಂ. ಶ್ರೀಕೃಷ್ಣಾರ್ಪಣಮಸ್ತು.